ಆಗಿರುವಂತಹ aero india ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅದ್ಧೂರಿಯಾಗಿ ಚಾಲನೆ ಸಿಕ್ಕಿದೆ. ಮೊದಲ ಬಾರಿಗೆ ಶತ್ರು ದೇಶಗಳು ಮುಖಾಮುಖಿಯಾಗಿದ್ದು ಭರ್ಜರಿ ಬಿಸ್ನೆಸ್ ಆಗಿದೆ ಕೂಡ ಎನ್ನಲಾಗ್ತಾ ಇದೆ. ಇನ್ನು ಬಾನಂಗಳದಲ್ಲಿ ರೋಮಾಂಚಕ ಪ್ರದರ್ಶನದ ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಇವತ್ತಿನ ಅದ್ಭುತವಾದ ದೃಶ್ಯಗಳು ಏರೋಬ್ಯಾಟಿಕ್ ಪ್ರದರ್ಶನ.
ನೆಲದಿಂದ ಒಂದು ಯುದ್ಧ ವಿಮಾನ ಸುಮಾರು ನಾಲ್ಕು ಕಿಲೋಮೀಟರ್ ಮೇಲೆ ಹೋದ್ರೆ.
ಏರ್ ಶೋನಲ್ಲಿ ಬದ್ಧ ವೈರಿಗಳ ಮುಖಾಮುಖಿ. ಏಷ್ಯಾದ ಅತಿದೊಡ್ಡ ವೈಮಾನಿಕ ಪ್ರದರ್ಶನಕ್ಕೆ ರಾಜಧಾನಿ ಸಾಕ್ಷಿಯಾಗಿದೆ. ಎರಡು ವರ್ಷಗಳಿಗೊಮ್ಮೆ ನಡೆಯೋ ಏರ್ ಶೋಗೆ ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಚಾಲನೆ ಕೊಟ್ಟಿದ್ದಾರೆ. ಸೂರ್ಯಕಿರಣ್ ಏರೋಬ್ಯಾಟಿಕ್ ತಂಡದ B A E Hawk M K one thirty two ಹೆಲಿಕಾಪ್ಟರ್ಗಳು ಆಗಸದಲ್ಲಿ ರೋಚಕ ಪ್ರದರ್ಶನ ನೀಡಿತು. ಭಾರತದ ತ್ರಿವರ್ಣ ಧ್ವಜ ಬಣ್ಣದ ಹೊಗೆಯ ಚಿತ್ತಾರ ನವಿರೇಳಿಸುವಂತೆ ಮಾಡಿತು. ಸುಖೋಯ್ ತೇಜಸ್ ಸೂರ್ಯಕಿರಣ್ ಅಬ್ಬರ. ಏರ್ ಶೋನಲ್ಲಿ ನೂರಕ್ಕೂ ಹೆಚ್ಚು ರಾಷ್ಟ್ರಗಳು ಭಾಗಿಯಾಗಿದ್ದು, ಒಂಬೈನೂರಕ್ಕೂ ಹೆಚ್ಚು ಪ್ರದರ್ಶಕರು, ಎಂಬತ್ತಕ್ಕೂ ಹೆಚ್ಚು ದೇಶಗಳ ಪ್ರಮುಖರು ಭಾಗಿಯಾಗಿದ್ರು. ಇನ್ನು ಭಾರತದ ತೇಜಸ್ ಸೂರ್ಯಕಿರಣ್ ಅಬ್ಬರ ಜೋರಾಗಿತ್ತು.
ಸುಖಾಯ್ ಫಿಫ್ಟಿ ಸೆವೆನ್ ಮತ್ತು ಎಫ್ ತರ್ಟಿ ಫೈವ್ ಎರಡು ಐದನೇ ಜನ್ರೇಷನ್ ಏರ್ಕ್ರಾಫ್ಟ್, ಐದನೇ ತಲೆಮಾರಿನ ಏರ್ಕ್ರಾಫ್ಟ್. ನಮ್ಮಲ್ಲಿ ಇನ್ನೂ ಐದನೇ ತಲೆಮಾರಿನ ಏರ್ಕ್ರಾಫ್ಟ್ ಇನ್ನೂ ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ ಅಥವಾ ಭಾರತದ ಹತ್ರ ಇಲ್ಲ. ಸ್ಪೀಡ್ ಬಂದು ಹತ್ತತ್ರ ಎರಡು ಸಾವಿರದ ಇನ್ನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಸ್ಪೀಡ್ ಇದೆ. ಮತ್ತು ಸ್ಟೆಲ್ತ್ ಫೀಚರ್, ಸ್ಟೆಲ್ತ್ ಅಂದರೆ ನಿಮಗೆ ರೆಡಾರ್ ಕಣ್ಣಿಗೆ ಕಾಣಲ್ಲ. ಅಂದರೆ ನೋಡಿ, ರೆಡಾರ್ ನೀವು ಒಂದು ದೇಶದೊಳಗೆ ಎಂಟ್ರಿ ಆಗ್ತಾನೆ ರೆಡಾರ್ ಕಂಡುಬಿಡುತ್ತೆ, ಹೋಗುತ್ತೆ. ಆದರೆ ಒಂದು ಇನ್ನೂರು ಮುನ್ನೂರು ಮೀಟ್ರ್ ಹೈಟಲ್ಲಿ ಏನೇ ವಸ್ತು ಹೋದ್ರೂ ನಿಮ್ಮ ರೆಡಾರ್ ಕಣ್ಣಿಗೆ ಕಂಡುಬಿಡುತ್ತೆ. ಇದು ಹತ್ತತ್ರ ಅರವತ್ತಾರು ಸಾವಿರ ಹೈಟ್ ತನಕ ಹೋಗುತ್ತೆ ಇದು ನೆಲದಿಂದ ಮೇಲೆ. That is the service ceiling ಅಂತ ಕರೀತಾರೆ. ಇವಾಗ ನಮ್ಮ ಹತ್ರ ಇರೋ ಏರ್ಕ್ರಾಫ್ಟ್ ಎಲ್ಲ fifty five fifty six thousand ತನಕ ಹೋಗ್ಬೋದು, but it sixty six thousand ತನಕ ಹೋಗುತ್ತೆ.
Aero india के रूप में आज से भारत में एक और महाकुंभ का प्रारंभ हो रहा है। जहां एक तरफ प्रयागराज का महाकुंभ आत्मसंधान का कुंभ है, तो वहीं दूसरी तरफ aero india का यह महाकुंभ अनुसंधान का कुंभ है। जहां एक तरफ प्रयागराज का महाकुंभ आंतरिक मजबूती पर ध्यान दे रहा है, तो वहीं दूसरी तरफ aero india का यह महाकुंभ हमारी बाहरी मजबूती पर ध्यान दे रहा है। जहां एक तरफ प्रयागराज का महाकुंभ भारत की संस्कृति को दर्शा रहा है, तो वहीं दूसरी तरफ aero india का यह महाकुंभ भारत की शक्ति को दर्शा रहा है। एक तरफ जहां परंपरा और अध्यात्म का महाकुंभ चल रहा है, तो वहीं दूसरी तरफ पराक्रम और आयुध का महाकुंभ चल रहा है।
ಈ ಬಾರಿಯ ಏರ್ ಶೋನಲ್ಲಿ ಬದ್ಧ ವೈರಿಗಳು ಮುಖಾಮುಖಿಯಾಗಿವೆ. ಅಮೆರಿಕದ ಎಫ್ ತರ್ಟಿ ಫೈವ್, ರಷ್ಯಾದ S U fifty seven fighter jet ಮುಖಾಮುಖಿಯಾಗಿದೆ. ರಷ್ಯಾ ಅಮೆರಿಕನ್ ಫೈಟ್ ಏರ್ಕ್ರಾಫ್ಟ್ಗಳು ಈ ಬಾರಿ ವಿಶೇಷವಾಗಿದ್ದು, A I, cyber security, global aerospace ಒಳಗೊಂಡಂತೆ ನೂತನ ತಂತ್ರಜ್ಞಾನಗಳು ಗಮನ ಸೆಳೆ. ಹೀಗೆ ಮೊದಲ ದಿನದ air show ಬಗ್ಗೆ republic Kannada ಮೆಗಾ ಕವರೇಜ್ ಮಾಡಿದ್ರೆ, ಅತ್ತ ಬಾನಿನಲ್ಲಿ ಲೋಹದ ಹಕ್ಕಿಗಳ ಹಾರಾಟವನ್ನ ಕಂಡ ಬೆಂಗಳೂರಿಗರು ಸಖತ್ ಖುಷಿಪಟ್ರು. News desk, Republic Kannada.
ಆಗಿರುವಂತಹ aero india ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅದ್ಧೂರಿಯಾಗಿ ಚಾಲನೆ ಸಿಕ್ಕಿದೆ. ಮೊದಲ ಬಾರಿಗೆ ಶತ್ರು ದೇಶಗಳು ಮುಖಾಮುಖಿಯಾಗಿದ್ದು ಭರ್ಜರಿ ಬಿಸ್ನೆಸ್ ಆಗಿದೆ ಕೂಡ ಎನ್ನಲಾಗ್ತಾ ಇದೆ. ಇನ್ನು ಬಾನಂಗಳದಲ್ಲಿ ರೋಮಾಂಚಕ ಪ್ರದರ್ಶನದ ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಇವತ್ತಿನ ಅದ್ಭುತವಾದ ದೃಶ್ಯಗಳು, ಏರೋಬ್ಯಾಟಿಕ್ ಪ್ರದರ್ಶನ.
ನೆಲದಿಂದ ಒಂದು ಯುದ್ಧ ವಿಮಾನ ಸುಮಾರು ನಾಲ್ಕು ಕಿಲೋಮೀಟರ್ ಮೇಲೆ ಹೋದ್ರೆ.
ಏರ್ ಶೋನಲ್ಲಿ ಬದ್ಧ ವೈರಿಗಳ ಮುಖಾಮುಖಿ. ಏಷ್ಯಾದ ಅತಿದೊಡ್ಡ ವೈಮಾನಿಕ ಪ್ರದರ್ಶನಕ್ಕೆ ರಾಜಧಾನಿ ಸಾಕ್ಷಿಯಾಗಿದೆ. ಎರಡು ವರ್ಷಗಳಿಗೊಮ್ಮೆ ನಡೆಯೋ ಏರ್ ಶೋಗೆ ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಚಾಲನೆ ಕೊಟ್ಟಿದ್ದಾರೆ. ಸೂರ್ಯಕಿರಣ್ ಏರೋಬ್ಯಾಟಿಕ್ ತಂಡದ B A E Hawk M K one thirty two ಹೆಲಿಕಾಪ್ಟರ್ಗಳು ಆಗಸದಲ್ಲಿ ರೋಚಕ ಪ್ರದರ್ಶನ ನೀಡಿತು. ಭಾರತದ ತ್ರಿವರ್ಣ ಧ್ವಜ ಬಣ್ಣದ ಹೊಗೆಯ ಚಿತ್ತಾರ ನವಿರೇಳಿಸುವಂತೆ ಮಾಡಿತು. ಸುಖೋಯ್ ತೇಜಸ್, ಸೂರ್ಯಕಿರಣ್ ಅಬ್ಬರ. ಏರ್ ಶೋನಲ್ಲಿ ನೂರಕ್ಕೂ ಹೆಚ್ಚು ರಾಷ್ಟ್ರಗಳು ಭಾಗಿಯಾಗಿದ್ದು, ಒಂಬೈನೂರಕ್ಕೂ ಹೆಚ್ಚು ಪ್ರದರ್ಶಕರು, ಎಂಬತ್ತಕ್ಕೂ ಹೆಚ್ಚು ದೇಶಗಳ ಪ್ರಮುಖರು ಭಾಗಿಯಾಗಿದ್ರು. ಇನ್ನು ಭಾರತದ ತೇಜಸ್, ಸೂರ್ಯಕಿರಣ್ ಅಬ್ಬರ ಜೋರಾಗಿತ್ತು.
ಸುಖಾಯ್ ಫಿಫ್ಟಿ ಸೆವೆನ್ ಮತ್ತು ಎಫ್ ತರ್ಟಿ ಫೈವ್ ಎರಡು ಐದನೇ ಜನ್ರೇಷನ್ ಏರ್ಕ್ರಾಫ್ಟ್, ಐದನೇ ತಲೆಮಾರಿನ ಏರ್ಕ್ರಾಫ್ಟ್. ನಮ್ಮಲ್ಲಿ ಇನ್ನೂ ಐದನೇ ತಲೆಮಾರಿನ ಏರ್ಕ್ರಾಫ್ಟ್ ಇನ್ನೂ ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ ಅಥವಾ ಭಾರತದ ಹತ್ರ ಇಲ್ಲ. ಸ್ಪೀಡ್ ಬಂದು ಹತ್ತತ್ರ ಎರಡು ಸಾವಿರದ ಇನ್ನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಸ್ಪೀಡ್ ಇದೆ. ಮತ್ತು ಸ್ಟೆಲ್ತ್ ಫೀಚರ್, ಸ್ಟೆಲ್ತ್ ಅಂದರೆ ನಿಮಗೆ ರೆಡಾರ್ ಕಣ್ಣಿಗೆ ಕಾಣಲ್ಲ. ಅಂದರೆ ನೋಡಿ, ರೆಡಾರ್ ನೀವು ಒಂದು ದೇಶದೊಳಗೆ ಎಂಟ್ರಿ ಆಗ್ತಾನೆ ರೆಡಾರ್ ಕಂಡುಬಿಡುತ್ತೆ, ಹೋಗುತ್ತೆ. ಆದರೆ ಒಂದು ಇನ್ನೂರು ಮುನ್ನೂರು ಮೀಟ್ರ್ ಹೈಟಲ್ಲಿ ಏನೇ ವಸ್ತು ಹೋದ್ರೂ ನಿಮ್ಮ ರೆಡಾರ್ ಕಣ್ಣಿಗೆ ಕಂಡುಬಿಡುತ್ತೆ. ಇದು ಹತ್ತತ್ರ ಅರವತ್ತಾರು ಸಾವಿರ ಹೈಟ್ ತನಕ ಹೋಗುತ್ತೆ ಇದು.
ನೆಲದಿಂದ ಮೇಲೆ. That is the service ceiling ಅಂತ ಕರೀತಾರೆ. ಇವಾಗ ನಮ್ಮ ಹತ್ರ ಇರೋ ಏರ್ಕ್ರಾಫ್ಟ್ ಎಲ್ಲ fifty five fifty six thousand ತನಕ ಹೋಗ್ಬೋದು, but it sixty six thousand ತನಕ ಹೋಗುತ್ತೆ.
Aero india के रूप में आज से भारत में एक और महाकुंभ का प्रारंभ हो रहा है। जहां एक तरफ प्रयागराज का महाकुंभ आत्मसंधान का कुंभ है, तो वहीं दूसरी तरफ aero india का यह महाकुंभ अनुसंधान का कुंभ है। जहां एक तरफ प्रयागराज का महाकुंभ आंतरिक मजबूती पर ध्यान दे रहा है, तो वहीं दूसरी तरफ aero india का यह महाकुंभ हमारी बाहरी मजबूती पर ध्यान दे रहा है। जहां एक तरफ प्रयागराज का महाकुंभ भारत की संस्कृति को दर्शा रहा है, तो वहीं दूसरी तरफ aero india का यह महाकुंभ भारत की शक्ति को दर्शा रहा है। एक तरफ जहां परंपरा और अध्यात्म का महाकुंभ चल रहा है, तो वहीं दूसरी तरफ पराक्रम और आयुध का महाकुंभ चल रहा है।
ಈ ಬಾರಿಯ ಏರ್ ಶೋನಲ್ಲಿ ಬದ್ಧ ವೈರಿಗಳು ಮುಖಾಮುಖಿಯಾಗಿವೆ. ಅಮೆರಿಕದ ಎಫ್ ತರ್ಟಿ ಫೈವ್, ರಷ್ಯಾದ S U fifty seven fighter jet ಮುಖಾಮುಖಿಯಾಗಿದೆ. ರಷ್ಯಾ ಅಮೆರಿಕನ್ ಫೈಟ್ ಏರ್ಕ್ರಾಫ್ಟ್ಗಳು ಈ ಬಾರಿ ವಿಶೇಷವಾಗಿದ್ದು, A I, cyber security, global aerospace ಒಳಗೊಂಡಂತೆ ನೂತನ ತಂತ್ರಜ್ಞಾನಗಳು ಗಮನ ಸೆಳೆ. ಹೀಗೆ ಮೊದಲ ದಿನದ air show ಬಗ್ಗೆ republic Kannada ಮೆಗಾ ಕವರೇಜ್ ಮಾಡಿದ್ರೆ, ಅತ್ತ ಬಾನಿನಲ್ಲಿ ಲೋಹದ ಹಕ್ಕಿಗಳ ಹಾರಾಟವನ್ನ ಕಂಡ ಬೆಂಗಳೂರಿಗರು ಸಖತ್ ಖುಷಿಪಟ್ರು. News desk, Republic Kannada.